ಇಪ್ಪತ್ತೈದು ಎಕರೆ ಜಾಗ ಸರ್ಕಾರ ನಿಗದಿ ಮಾಡಿ ಮಾಡಲಿಕ್ಕೆ ಜಾಗ ಸಮತಟ್ಟು ಮಾಡಿಕೊಡಕ್ಕೆ ಸಣ್ಣ ಪುಟ್ಟ ಐನೂರ ಎಂಬತ್ತೈದು ಮೆಟ್ರಿಕ್ ಟನ್ ನೀವು ಅಲ್ಲಿ ಸಮತಟ್ಟು ಮಾಡಿ ಅಲ್ಲಿ ತೆಗಿರಿ ಅಂತ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಮಾನ್ಯ ಎ ಸಿ ಇಲಾಖೆ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದಾರೆ ಪತ್ರಿಕಾ ಪ್ರಕಟಣೆ ಆಗಿದೆ ಆ ಹಿನ್ನೆಲೆಯಲ್ಲಿ ಅದನ್ನ ತೆಗೆಯಲಿಕ್ಕೆ ಹರಾಜು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾವೇರಿಣ್ಣಿ ದಶರಥ್ ರೆಡ್ಡಿ ಅನ್ನೋರಿಗೆ ಐನೂರ ಎಂಬತ್ತೈದು ಟನ್ನು ಮಾತ್ರ ನೀವು ಸಮತಟ್ಟು ಮಾಡಿ ಇಲ್ಲಿ ಸ್ವಚ್ಛ ಮಾಡಿಕೊಡ್ಬೇಕು ಅಂತೇಳಿ ಅವರಿಗೆ ಟೆಂಡರ್ ಆಗಿದೆ ಅವ್ರ ಟೆಂಡರ್ ಭಾಗವಹಿಸಿ ಅವರು ಅದಕ್ಕೆ ಶುಲ್ಕವನ್ನ ರಾಯತಿಯನ್ನು ಕಟ್ಟಿ ಅವರನ್ನ ತೆಗೆದುಕೊಂಡಿದ್ದಾರೆ ಇವತ್ತೇನ್ ಹೇಳ್ತದೆ ದಶರಥ ರೆಡ್ಡಿ ಅವರು ಮಾಡ್ತಾ ಇದಾರೋ ಗೊತ್ತಿಲ್ಲ ಆದ್ರೆ ಕೋಲಾರದ ಪಿಳೆಗಣ್ಣ ಈ ಕ್ಷೇತ್ರಕ್ಕೆ ಬಂದಿರ್ತಕ್ಕಂಥ ದುರುಗತಿ ಎಂತ ಹೇಳಿದ್ರೆ ನನಗೆ ಬಹಳ ನೋವಿನಿಂದ ಹೇಳ್ತೀನಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾತ್ರಿ ಆಗಲೂ ದುಡಿದು ನಮ್ಮ ಶಾಸಕ ಗೆಲ್ಲಬೇಕಂತೇಳಿ ಯಾರ್ಯಾರು ಕಷ್ಟಪಟ್ಟರು ಅವ್ರಿಗೆಲ್ಲರಿಗೂ ಕೊಟ್ಟಿರೋದೇನು ಅದ್ರಲ್ಲಿ ನೋವು ನಾವು ಇರೋ ಪಕ್ಷದಲ್ಲಿದ್ದೀವಿ ಆ ಹೋರಾಟ ಮಾಡ್ತೀವಿ ಎದುರಿಸಿ ಚುನಾವಣೆ ಬಂದಾಗ ಆ ಪ್ರಕ್ರಿಯೆ ನಾವು ಮಾಡ್ತೀವಿ ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷನೇ ಗೆಲ್ಲಬೇಕು ಅಂತ ಹೇಳಿ ಹೋರಾಟ ಮಾಡ್ತಾರಲ್ಲ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರರು ಕಾಂಗ್ರೆಸ್ ಇರ್ತಕ್ಕಂಥ ಮುಖಂಡರು ಅವ್ರ ಪರಿಸ್ಥಿತಿ ಏನಾಗಿದೆ ಕೋಲಾರದಲ್ಲಿ ಪಿಲ್ಲೇಗೌಡ್ರ ಅಂತ ಯಾರು ನನಗೆ ಗೊತ್ತಿಲ್ಲ ಕೋಲಾರದ ಭರತ್ ಮತ್ತೆ ಮಂಗಲದ ಅಮರೇಂದ್ರ ಮೌನಿ ಮತ್ತೆ ವೇಲಾಂಗಣಿನ ಕೀಳಾಂಗಣಿನ ಅದು ಎರಡರ ಊರ ಊರು ವೇಲಾಂಗಣಿಯ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾನ್ಸಿಪಾಲ್ ಅಂತ ಬಾರ್ ಪ್ರಾನ್ಸಿಪಾಲ್ ಮಕ್ಕಳಿಗೆ ಪಾಠ ಒಬ್ಬ ಪ್ರಿನ್ಸಿಪಾಲ್ ಇಷ್ಟು ಜನ ಸೇರಿ ಸುಮಾರು ಐದು ಸಾವಿರ ಟನ್ನಲ್ಲಿ ಖರೀದಿಯನ್ನು ಎತ್ಕಟ್ಟಿದ್ದಾರೆ ಶಾಲೆಗೆ ಸುಮಾರು ಐದು ಸಾವಿರ ಟನ್ನು ಇವ್ರಿಗೆ ಎತ್ತಬೇಕಂತ ಆದೇಶ ಕೊಡೋದು ಎಷ್ಟು ಐನೂರ ಎಂಬತ್ತೈದು ಟನ್ ಬಂಧುಗಳೇ ಇವ್ರು ಎತ್ತಿರೋದೆ ಎಷ್ಟು ಆ ಐದು ಟನ್ ಐದುನೂರ ಎಂಬತ್ತೈದು ಟನ್ ಎತ್ತಬೇಕಂತ ಯಾರು ಅಧಿಕಾರಿಗಳ ಬಂದು ಗುರ್ತು ಮಾಡಿದ್ರು ಆ ಪ್ರತಿ ಕಲ್ಲಲ್ಲೂ ನಂಬರ್ ಹಾಕಿದ್ದಾರೆ ಆ ಕಲ್ಲುಗಳು ಇಲ್ಲೇ ಅದನ್ನ ಎತ್ತಿಲ್ಲ ಅದಿಲ್ಲೇ ಯಾರು ಹೇಳಿದ್ರೆ ಇನ್ನೇ ಕಡೆ ಒಂದಪ್ಪ ನಿಮಗೆ ಎತ್ತಿರಬೇಕು ನೀವು ಎತ್ತೆವರೆಗೂ ನಿಮ್ ಪೈಯಲ್ಲಿ ಅಂತ ಹೇಳ್ತಾರೆ ಅದ್ರ ಎತ್ತರದು ಯಾರು ಬೇರೆ ಕಲ್ಲುಗಳು ಐದು ಸಾವಿರ ಟನ್ನು ನನಗೆ ಗೊತ್ತಿಲ್ಲ ಅದಕ್ಕೆ ನಿಗದಿತ ಬೆಲೆ ಎತ್ತಂತ ಅಂದಾಜು ನಾನು ಕೆಲವರನ್ನ ಕೇಳಿದೆ ಸುಮಾರು ಮೂವತ್ತು ಕೋಟಿ ರೂಪಾಯಿ ತಲೆ ಮಾಡ್ತಕ್ಕಂಥ ಖರೀದಿಯನ್ನು ನೂಟಿ ಮಾಡಿದ್ದಾರೆ ವೀರೇವರು ಮಾಡಿದ್ದಾರೆ ಕೃಷ್ಣಗಿರಿ ಮಾಡಿದ್ದಾರೆ ನಮ್ಮ ಮಾಲೂರು ಮಾಡಿದ್ದಾರೆ ಸಿಗಿನ ಕಾರ್ಖಾನೆಗಳ್ ಮಾಡಿದ್ದಾರೆ ಇವರು ನಾಲ್ಕು ಜನ ನಾನು ಯಾಕೆ ಬಹಿರಂಗವಾಗಿ ಚಿತ್ರಗಳು ಹೇಳ್ತೀನಿ ಅಂತೇಳಿ ನೀವು ಕೇಳೋದು ಮಾಧ್ಯಮ ಸ್ನೇಹಿತರು ಆಮೇಲೆ ಸರ್ ಅದಕ್ಕೆ ಏನು ಆಧಾರ ಇದೆ ಅಂತ ಹೇಳಿ ಆಧಾರನ ಹೋಗ್ತಾ ಒತ್ತಾಗಿ ನಾನು ದಿನನು ಕೂಡ ಅಧಿಕಾರಿಗಳು ಪತ್ರ ಬರೆದಿದ್ದೀನಿ ಎಪಿಎಂ ಸಿ ಅಧಿಕಾರಿಗಳು ಕೇಳ್ತಾ ಇದ್ದೀರಿ ಅವರು ಪತ್ರ ಕೊಡೋಕೆ ತಡಬಾಡಿಸ್ತಾ ಇದ್ದಾರೆ ಯಾಕೆ ಹೇಳ್ರಿ ಇವತ್ತು ಬಹಳ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಇದೆ ಈ ನಾಲ್ಕು ಜನರ ಟವರ್ ಲೊಕೇಶನ್ ನೀವು ಹಾಕ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ಗಣಿ ಮೂಲ ಭೂ ವಿಜ್ಞಾನ ಅಧಿಕಾರಿಗಳು ಇವರು ನಾಲ್ಕು ಜನರು ಆತ ಹನ್ನೆರಡು ಜರು ಅಲ್ಲೇ ಇರ್ತಾರೆ ಟವರ್ ಲೊಕೇಶನ್ ತಗೊಂಡು ಎಲ್ಲರೂ ಅಲ್ಲೇ ಇರ್ತಾರೆ ಆ ಜಾಗದಲ್ಲಿ ಇರ್ತಾರೆ ಇವರು ಮಾರಬೇಕು ಮಾರಬೇಕು ಅಂತೇಳಿ ಎಲ್ಲೂ ಕೂಡ ಇವರು ಅದೇ ಕಾರ್ಯಾಧ್ಯ ಕೊಟ್ಟಿಲ್ಲ ಇನ್ನೂ ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಟನ್ ಖರೀದ ಇದೆ ರಾತ್ರೋರಾತ್ರಿ ಅದನ್ನ ಲೂಟಿ ಮಾಡ್ತಾರೆ ಮಧ್ಯಾಹ್ನದವರೆಗೂ ಸಾಯಂಕಾಲದವರೆಗೂ ಕೆಲಸ ಮಾಡೋದು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಲಾರಿಗಳು ತಕ್ಕೊಂಬಂದು ಎಲ್ಲ ಕಡೆ ಸಾಗಾಟ ಮಾಡೋದು ಒಂದು ವೇಳೆ ನಾನಿ ಮಾತನ್ನು ಹೇಳ್ತೀನಿ ಯೋಚನೆ ಮಾಡ್ತೀನಿ ಈ ನಾಲ್ಕು ಜನರು ಹಗಲದಗಡೆ ಮಾಡೋದನ್ನ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಪಾರವಾದಂತ ಸಂಪತ್ತನ್ನ ರಾಜಾರೋಷವಾಗಿ ಲೂಟಿ ಮಾಡಿ ಅವ್ರು ತಕೊಂಡು ಹೋಗ್ತಾ ಇದಾರೆ ಈ ರಾಜ್ಯದ ಸಂಪತ್ತನ್ನ ಈ ಕ್ಷೇತ್ರದ ಸಂಪತ್ತನ್ನ ಅಂತ ಹೇಳಿದ್ರೆ ನಾವು ಇವತ್ತು ಪಕ್ಷದಲ್ಲಿರ್ತಕ್ಕಂಥವ್ರು ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ನಾವು ಸುಮ್ಮನೆ ಕೂತ್ಕೊಬೇಕು ನಾವು ಕೇಳಿದಾಗ ಇದು ನಮ್ಮ ಅಕ್ಕಲ್ವಾ ಅದಕ್ಕೆ ನನಗೆ ಪ್ರತಿಭಟನೆ ಮಾಡಕ್ಕೆ